ವಸಂತ ಪಂಚಮಿ ಪ್ರಯುಕ್ತ ಶಾರದಾ ದೇಗುಲದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು. ಗಂಗಾವತಿ ವಸಂತ ಪಂಚಮಿ ಪ್ರಯುಕ್ತ ಸೋಮವಾರದಂದು ಶೃಂಗೇರಿಯ ಶಾರದಾ ಪೀಠದ ಗಂಗಾವತಿ ಶಂಕರ ಮಠದ ಶಾರದಾ ದೇಗುಲದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ದೇವಸ್ಥಾನದ ಪ್ರಧಾನ ಅರ್ಚಕ ಕುಮಾರ್ ಭಟ್ ನೇತೃತ್ವದಲ್ಲಿ ಜರುಗಿದವು. ಶ್ರೀ ಶಾರದಾ ಮಾತೆ ಸೇರಿದಂತೆ ಪರಿವಾರ ದೇವರುಗಳಿಗೆ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಶತನಾಮಾವಳಿ ಪಾರಾಯಣ ಇವುಗಳ ಜೊತೆಗೆ ಹದಿನಾಲ್ಕು ಅಧಿಕ ಚಿಕ್ಕ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಕ್ಷರಾಭ್ಯಾಸವನ್ನ ನೆರವೇರಿಸಲಾಯಿತು. ಜೊತೆಗೆ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಸಂಕಲ್ಪವನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕುಮಾರ್ ಮಾತನಾಡಿ, ಮಾಘ ಮಾಸದ ಸೋಮವಾರ ದಿನವಾದ ಇಂದು ರೇವತಿ ನಕ್ಷತ್ರದ ಈ ಶುಭ ದಿನ ಮಕ್ಕಳ ಶೈಕ್ಷಣಿಕ ವ್ಯಾಸಂಗಕ್ಕಾಗಿ ಶ್ರೀ ಶಾರದಾ ಮಾತೆಯನ್ನ ಪೂಜಿಸುವ ಮಹತ್ವ ದಿನವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಕಲ್ಪ ಅಕ್ಷರಾಭ್ಯಾಸ ವಿದ್ಯಾರ್ಥಿಗಳಿಗೆ ನೆರವೇರಿಸಲಾಯಿತು. ಪಾಲಕರು ಹಾಗೂ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು.
ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ ಶ್ರಿಯಂ ದೇಹಿ ಮೇ ಪರಮೇಶ್ವರಿ. ಎಲ್ಲ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಅಭೀಷ್ಟಗಳೆಲ್ಲ ದೇವಿ ಹತ್ರ ಕೇಳ್ಕೊಳ್ಳಿ. ಈ ದಿನ ವಿಶೇಷವಾದ ದಿನ ಆಗಿ ಆ, ಬಸಂತ ಪಂಚಮಿ ಅಂತ ತುಂಬ ಹೆಸರುವಾಸಿಯಾಗಿದೆ. ಲಕ್ಷ್ಮಿ ಕ್ಷೀರ ಸಮುದ್ಭವವಾಗಿ ವಾಗಿದ್ದ ದಿನ ಅಂತ ಹೇಳಿ ಮಹಾಲಕ್ಷ್ಮಿ ಉದ್ಭವ ಆಗಿದ್ದ ಕ್ಷೀರಸಾಗರದಿಂದ ಉದ್ಭವ ಆಗಿದೆ ಅಂತ ಹೇಳಿ ಆ ಈ ದಿನವನ್ನು ತುಂಬ ಪ್ರಾಶಸ್ತ್ಯವಾಗಿ ಮಾಘ ಮಾಸದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಈ ಶಾರದಾ ಗುಡಿಯಲ್ಲಿ ಅಕ್ಷರ ದಾಸೋಹ ನಡೀತಾ ಇದೆ. ಹದಿನಾಲ್ಕು ಜನ ಜನದ ಅಕ್ಷರ ಅಕ್ಷರಾಭ್ಯಾಸ ಹಾಗೂ ಅಭಿಷೇಕ ಪೂಜೆ, ಶ್ರೀಚಕ್ರ ಪೂಜಾರಾಧನೆ, ಅಭಿಷೇಕ ಅಲಂಕಾರಗಳು ನಡೀತಾ ಇದೆ. ಈ ಎಲ್ಲ ಸದ್ಗುರು ಆಶೀರ್ವಾದದಿಂದ ಇಲ್ಲಿ ಶಾರದಾ ಶಾರದಾ ಪೀಠ ಸ್ಥಾಪನೆಯಾಗಿದೆ. ಇದರಿಂದ ಆ ಶಾರದಾ ಪರಿಪೂರ್ಣ ಅನುಗ್ರಹ ಎಲ್ಲ ಎಲ್ಲ ಜನಗಳಿಗೂ ಶಾರದಾ ಸದ್ಗುರು ಪರಿಪೂರ್ಣ ಅನುಗ್ರಹ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ. ಸರ್ವೇ ಜನ ಸುಖಿನೋ ಭವಂತು, ಸದ್ವಿದ್ಯಾ ಸದ್ಬುದ್ಧಿ ಪ್ರಾಪ್ತಿರಸ್ತು.